Welcome to MGC Rakesh YouTube. Hi, ನಮಸ್ಕಾರ. ಮತ್ತೆಲ್ಲ ಹೆಂಗಿದ್ರಿ? ನಾವು ಇವತ್ತು suralu vaddmbettu ಕಂಬಳಕ್ಕೆ ಹೋಗಿದ್ದೆ ಇವತ್ತು. ಮತ್ತು ಈ suralu vaddmbettu kambala ಇತ್ತಲ್ಲ, ಭಾರಿ ಫೇಮಸ್ ಕಂಬಳ ಮಾರ್ರೆ. ಜನನೂ ಹಾಗೆ ತುಂಬ ಜನ ಇದ್ರಿ. ಈಗ ಗಂಟೆ ಒಂದು 3:30 ಗಂಟೆ ಆಯ್ತು ಕಾಣಿ. ಈಗ ಕಂಬಳ ಶುರು ಆಗಿಲ್ಲ ಇನ್ನು. ನಾವು ಸ್ವಲ್ಪ ಬೇಗ ಬಂದು ಮಾತ್ರ ಇವತ್ತು ಕಾಣಿ. ಕಂಬಳ ಕೋಣ ಎಲ್ಲ ಹೊತ್ತಿತ್ತು ಕಾಣಿ ಈಗ. ಮತ್ತು ಈ vaddmbettu kambala ಇತ್ತಲ್ರಿ, ಭಾರಿ ಫೇಮಸ್ಸೇ. ಜನ ಅಷ್ಟೂ ಜನ ಬರ್ತಾರೆ ಕಂಬಳಕ್ಕೆ. ನಾವು ಈಗ ಫಸ್ಟ್ ಟೈಮ್ ಬಂದದ್ದು ಇವತ್ತು ಮಾತ್ರ ಕಾಣಿ. ಜನ ಎಲ್ಲ ಬರ್ತಿದ್ರಷ್ಟೇ. ಈಗ ಕೋಣ ಎಲ್ಲ ಹೊತ್ತಿದ್ದು ಕಾಣಿ. ಈ ಸೂರಾಲ್ ಅಂತ ಹೇಳ್ರೆ ಮಂದಾರ್ತಿಯಿಂದ ಕೊಕ್ಕರ್ಣೆ, ಕೊಕ್ಕರ್ಣೆಯಿಂದ ಸೂರಾಲ್ ಬರುತ್ತೆ. ಬನ್ನಿ, ನಾವೀಗ ಫಸ್ಟ್ ಕಂಬಳಗೆ ದೇವಪ್ಪ ಹಂಗಾರೆ.
ದುರ್ಗಾ ಫ್ರೆಂಡ್ಸ್ ಅಂಬಾಗಿಲು, ಅಂಬಾಗಿಲು ದುರ್ಗಾ ಫ್ರೆಂಡ್ಸ್. ದಿನ ಪೂಜಾರಿ ಹೊನ್ನಾಡಿ ಇವರು ಗದ್ದೆಗಿಳಿಸಿಕೊಂಡಿದ್ದಾರೆ. ಈ ವರ್ಷ ಹೊಸ ಸುತ್ತಿಯನ್ನು ಕಟ್ಟಿ ಹೊನ್ನಾಡಿಯ ಶಿವ ಪೂಜಾರರ ಮನೆ. ನೋಡಿ, ಒಂದು ಬಣ್ಣ KFC. ಎಲ್ಲಿ ನೋಡಿದ್ರೆ ಅದೇ ಬಣ್ಣ. ಕಡಂಗೋಡು ಕಡಂಗೋಡು ಫ್ರೆಂಡ್ಸ್ ಸೂರಾಲು ಕಂಬಳದಲ್ಲಿ. ಸಂಘಟಕರ ಪರವಾಗಿ ವಿನಂತಿಸಿಕೊಳ್ತಾ ಇದ್ದೇವೆ.
ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆ ನಮ್ಮನ್ನು ಸಹಕಾರ ಮಾಡ್ತಾ ಇದೆ. ಅವರನ್ನ ದಯವಿಟ್ಟು ಸ್ವಯಂ ಸೇವಕ
ಪುರಾತನ ಪ್ರಸಿದ್ಧ ಸಾಂಪ್ರದಾಯಿಕ Vadambettu kambala ಕೂಟ ಆರಂಭಗೊಳ್ಳಿಕ್ಕಿದೆ. ಬಹಳಷ್ಟು ಐತಿಹಾಸಿಕ ಹಿರಿಮೆಯನ್ನು ಹೊತ್ತಿರತಕ್ಕಂಥ ಈ ಭಾಗದ ಹೆಮ್ಮೆಯ Vadambettu ಕಂಬಳೋತ್ಸವ ಸುಂದರವಾದ ಪ್ರಾಕೃತಿಕ ತಾಣ ಕೂಡ. ಹಲವಾರು ತೊಡುಗೆಗಳು ರಂಗೇರ್ತಾ ಇದೆ Vaddmbettu kambala ಕೂಟ.
ಪಾಸಿಟಿವ್ ಹಾಗೆ ಅವ್ರ ಹತ್ರ ಹೇಳಿದೆ ಕಿಶೋರ್ ಅವರ, ಈ ಭಾಗ ಎಲ್ಲ ಕ್ಲಿಯರ್ ಮಾಡಿ ಕೊಡ್ಬೇಕು
ಏನಂತ ಈ ಪ್ರಾಕೃತಿಕ ಸೊಬಗಿನ ಮಧ್ಯೆ
ಕೂಡ್ಲೆ ನೋಡಿ, ಕೂಡ್ಲೆ ಅವರು
Vaddmbettu ಕಂಬಳೋತ್ಸವ.
ಸಂಗ್ರಹಾಲಯ ಕಂಬಳ ಮಹೋತ್ಸವ. ಕ್ರಮಸಂಖ್ಯೆ 6 ದಿವಂಗತ ಶೀನಪೂಜಾರಿ ಕಂದಟ್ಟು ಹೊಸಮನೆ ವೀಕ್ಷಕರು ಶಿವನ ಉತ್ತರಬೆಟ್ಟು ಅಭಿಷೇಕ್ ಪೂಜಾರಿ ಅವರು. ಕ್ರಮಸಂಖ್ಯೆ 10. ಹಲೋ,
ಅಭಿ ಅವರೇ, 22 ಕ್ರಮ ಮಾತ್ರ ತರಬೇತಿಯನ್ನು ನೀಡಲಾಗ್ತದೆ.
ಹೌದು, 4 ಗಂಟೆಯಲ್ಲಿ
ತದನಂತರ ನೇರವಾಗಿ ಸ್ಪರ್ಧೆಗೆ. ಗೌಡ್ರು
ಮಂಜುನಾಥ್ ಗೌಡ್ರ
ರಾಘು ಗಿಳಿಯಾರು ಯಾನೆ ಪುಟ್ಟ
ಕಂಬಳ ಅಂದ್ರೆ ಹೀಗೆ, ಒಮ್ಮೆ ಕೂಗು ಹೊಯ್ಬೇಡಿ ಇದೆಲ್ಲ ಹೇಳೋದು. ನೋಡಿ ಹೇಗೆ ಕೂತಿದ್ದಾರೆ ನೋಡಿ, ಎಲ್ಲೆಲ್ಲ ಆಸನ, ಯೋಗಾಸನದ ಎಲ್ಲ ಆಸನಗಳು. ರೋಡಿಗೆಲ್ಲ ಬೀಳ್ಬೇಡಿ,
ತರಬೇತಿಗಿಲ್ಲ, ಸ್ಪರ್ಧೆಗಾದ್ರೆ ಮಾತ್ರ.
ಸ್ಪರ್ಧೆಗಾದ್ರೆ ಮಾತ್ರ ಅಲ್ಲ. ತರಬೇತಿಯಲ್ಲಿ ಕಳಿಸಿದ್ರಲ್ಲಿ ಆಯ್ತಾ?
ಆಯ್ತಾಯ್ತು, ಎರಡು ಜೊತೆ ಇದೆ.
ಆಯ್ತು. 4 ಗಂಟೆ ಸಭೆ ಸದಸ್ಯರು
ಈ ಪರಿಸರದಲ್ಲೊಂದು ವಿಶೇಷತೆ ಇದೆ ಗೊತ್ತಾ ನಿಮ್ಗೆ?
ಹೇಳ್ಬೇಕು ನೀವು. ಹೌದು, ಶಶಿಕಾಂತ್ ಶೆಟ್ಟರು ಒಳ್ಳೆ ವಾದ ಮಾಡ್ತಾರೆ.
ನಿಮ್ಮಲ್ಲಿ ನಮ್ಮದೊಂದು ಬೇಡಿಕೆ ಪ್ಲೀಸು.
ಅವರು ಮಾಡೋದಕ್ಕಿಂತ ಫೋಟೋಗ್ರಾಫರ್ ಮಾಡೋದ್ರಿಂದ ಎಲ್ಲರ ಕೈಯಲ್ಲೂ ಮೊಬೈಲ್ ಇದೆ ಈಗ. ಅವ್ರು ಮಾಡಿದ್ರು ಸಾಕು, ಎಲ್ಲೆಲ್ಲ ದಾಖಲೆ ಸಿಗ್ತವೆ. ಅದರ ಜೊತೆ ನಿಮ್ ಸಾರ ನಿಮಗೂ ಕೂಡ ಬರ್ತದೆ ವಾರಂಟು.
ಇದೀಗ ಹಗ್ಗ ಕಿರಿಯ ವಿಭಾಗದ ಪ್ರಥಮ ಸ್ಪರ್ಧಿಯಾಗಿ ಕ್ರಮ ಸಂಖ್ಯೆ 11
ಯಾರಣ್ಣ? ಕ್ರಮ ಸಂಖ್ಯೆ 11 ದೀಕ್ಷಾ ಕುಮಾರಿ ಉದಯನಾಥ್ ಸೂರಾಲು ಬಂಡಿಬೈಲು.
ರೆಡಿ ಇದೆ. ಈ ಕಂಬಳಕೂಟದ ಹಗ್ಗ ಕಿರಿಯ ವಿಭಾಗದ ಪ್ರಥಮ ಸ್ಪರ್ಧಿ
ಕೊಡ್ಲಿ ಅಣ್ಣ, ಬಿಡ್ಬೇಕಣ್ಣ, ಸಮಯ ಆಗಿದೆ. ಕ್ರಮ ಸಂಖ್ಯೆ 2 ಮನೀಶ್ ನಾಗರಾಜ ನಾಯ್ಕ ಮಂದರ್ತಿ ಕುಂದು. ಕ್ರಮ ಸಂಖ್ಯೆ 3 ಉಳಿಕಿಶೋರ ಬಸ್ಸನ್ನು ಒಟ್ಟ ದಿವಂಗತ ಬಾಬಣ್ಣ ನಾಯ್ಕರು. ತಲೆ ಬಿಸಿ ಮಾಡಬೇಡಿ, ನಿಧಾನವಾಗಿ. ಸ್ಪರ್ಧೆಗಳು ಕೂಡ 27 ಜೊತೆ ಕೋಣೆಗಳಲ್ಲಿ ಹೋಗ್ಬೇಕಲ್ಲ, ವಿಶಾಲವಾದಂತ ಗದ್ದೆ ಇದೆ. ಇವತ್ತು ಅತಿ ಹೆಚ್ಚು ಶಬ್ದ ಅಂದ್ರೆ ಇಲ್ಲಿ ಬಿಡಬೇಡಿ.
ದೀಕ್ಷಾ ಕುಮಾರಿ ಉದಯನಾಯಕ್ ಸೂರಾಲು ಗುಂಡಿ ಬಯಲಿದರ ಏಕೋಣಗಳು.
ದೀಕ್ಷಾ
ಭಯಂಕರ ಶಕ್ತಿದ್ದಾರೆ ಈ ಭಾಗದಲ್ಲಿ.
ಹೌದು, ಸೂರಲ್ ಅಂದ್ರೆ ಹಾಗೆ ಸಾಕಷ್ಟು ಕಂಬಳದಲ್ಲಿ ಮಾಡ್ಲಿಕ್ಕಿಲ್ಲ.
ಕಡಂಗೋಡು ಫ್ರೆಂಡ್ಸ್, ಕಡಂಗೋಡು ಇವರ ಕೋಣಗಳು.
ಕರಂಗೋಡು ಕರಂಗೋಡು ಫ್ರೆಂಡ್ಸ್ ಶಿರೂರು ಮುತ್ತುಮನೆ, ಶಿವನಾಯಕ್ ಶಿರೂರು ಮುತ್ತುಮನೆ.
ಶಿವನಾಯಕ್ ಶಿರು,
ಜಯಮಣಿ ಹೇಗೆ ಬರ್ತಾ ಇದ್ದಾರೆ ನೋಡಿ.
ಜಯಮಣಿ,
ಜಯಮಣಿ ಗುಂಡಿ ಶಾರದಾ ನಾಯಕರು.
ಶಾರದಾ
ಬಿಡಿ ಬಿಡಿ, ಯಾವ್ದಣ್ಣ?
ಪ್ರಸಾದ್,
ಪ್ರಸಾದ್ ಕೋಟೆ
ಪ್ರಸಾದ್ ಪೇತ್ರಿ, ವರುಣ್ ವಾದಿರಾಜ್ ಹಾಲಾಡಿ,
ಗುರುವರ ಶ್ರೀ ವಾದಿರಾಜ ಆಲಾಡಿ ಹಬ್ಬದ ಸವಾರಿಯಾಗಿ ಭರತ್ ನಾಯಕ್.
ಶ್ರೀ ಸ್ವಾಮಿ ರಾಮ, ಸ್ವಾಮಿ ರಾಮ.
ಈಗ 5 ಗಂಟೆ ಆಯ್ತು ಮಾರ್ರೆ. ಅದು ಜನ ಕಾಣಿ ಎಲ್ಲ ಕಡೆ ಜನ ಅಷ್ಟೂ ರಶ್ ಮಾರ್ರೆ. ನಾವು ಎಷ್ಟು ಕಂಬಳಕ್ಕೆ ಹೋಯ್ತಲ್ಲ, ಇಲ್ಲಿ ಅಷ್ಟು ಜನ ಯಾವ ಕಂಬಳದೂ ಬರಲಿ, ಇಲ್ಲಿ ಅಷ್ಟೂ ಜನ ಮಾರ್ರೆ. ಇವತ್ತು ಜಾಗನೇ ಇಲ್ಲ, ಅಷ್ಟು ರಶ್ ಅಂದ್ರೆ ರಶ್ ಮಾತ್ರ, ಕಾಲು ಹಾಕೋತಿಲ್ಲ ಕಣಿ. ಎಲ್ಲ ಕಡೆ ಜನ ಇದ್ರು ಕಣಿ, ಫುಲ್ಲು ಸುತ್ತಲೂ ಜನ ಮಾತ್ರ. ಈ vaddmbettu ಕಂಬಳಕ್ಕಿತ್ತಲ್ಲಿ ಇಷ್ಟೊಂದು ಜನ ಬರ್ತಾರೆ ನಮಗೆ ಗೊತ್ತಿರಲ್ಲ ಮಾರ್ರೆ, ಅಷ್ಟೂ ಜನ ಕಣಿ. ನಾವು ಬೇರೆ ಬೇರೆ ಕಡೆ kambala video ಎಲ್ಲ ಮಾಡಿತ್ತಲ್ಲ, ಅದು ಇಷ್ಟೊಂದು ಜನ ಎಲ್ಲೂ ಇಲ್ಲ ಮಾರ್ರೆ. ಈ ಸಾಂಪ್ರದಾಯಿಕ ಕಂಬಳ ಆದ್ರೂ ಇತ್ತಲ್ಲ, ಜನ ಮಾತ್ರ ಫುಲ್ಲು ಬಂದಿರಿ.
ಕೋಣಗಳು ಹಾಗೆ ತುಂಬ ಕೋಣ ಬಂದು ಮಾತ್ರ ಕಾಣಿ ಸುತ್ತಲೂ ಎಲ್ಲ ಕಂಬಳ ಕಾಣ್ತಿದ್ರು ಕಣೆ ಮಾತ್ರ ಎಲ್ಲ. ಅಂದ್ರೆ ಅಷ್ಟೂ ರಶ್ ಇದ್ದೆ ಜನ, ಎಲ್ಲ ಕಡೆ ಜನ, ಸುತ್ತಲೂ ಜನ ಇದ್ರಿ. ಮತ್ತು ಇವತ್ತು ಭಾನುವಾರ ಅಲ್ಲದೆ ಅದಕ್ಕೂ ಸ್ವಲ್ಪ ಜನ ರಶ್ ಬಹುಶಃ, ಎಲ್ಲ ರಜೆಯಲ್ಲಿ ಇತ್ತಲ್ದಿ, ಅದಕ್ಕೋಸ್ಕರ ಜನ ಮತ್ತು ಜಾಸ್ತಿ ಇದ್ರು ಕಣೆ. ಮತ್ತು ನಾವು ಈಗ ಇತ್ತಲ್ಲ ಕಂಬಳ ಗೆದ್ದಿಂದ ಮೇಲೆ ಬರ್ತೈತೆ ಈಗ. ಇಷ್ಟೊತ್ತಿಗೆ ಕಂಬಳ ಕಂಡಾಯ್ತಲ್ಲ, ಈಗ ಮತ್ತೆ ತಡ ಆತಲ್ಲ, ಅದಕ್ಕೋಸ್ಕರ ಮನೆ ಹೊರಟದ್ದು ನಾವೀಗ. ಕಣೆ ಕಂಬಳ ಗೆದ್ದಿನ ಮೇಲೆ ಕಣೆ ಜನ, ಗೆದ್ದೆಯಲ್ಲಿ ಎಷ್ಟು ಜನ ಇದ್ರು ಮೇಲೆ ಅಷ್ಟು ಜನ ಇದ್ರಿ. ಮತ್ತು ತಿಂಡಿ ಐಟಮ್ಸ್ ಮತ್ತು ಚಹಾ ಕಾಫಿ ಎಲ್ಲ ಬಂತಲ್ದಿ, ಕೆಲವರೆಲ್ಲ ಫ್ರೀ ಬಂದ ಅದೆಲ್ಲ ಸ್ವಲ್ಪ ಕುಡ್ಕೊಂಡು ಹೋದ್ರು ಬಂದು ಈಗ. ಕಣೆ ಇದೆಲ್ಲ ಮೇಲ್ ಮಾತ್ರ ಕಂಬಳ ಗೆದ್ದಿನ ಮೇಲೆ ಇದೀಗ. ಮೇಲೂ ಎಷ್ಟು ಜನ ಇದ್ರು, ಕೆಳಗೆ ಅದಕ್ಕಿಂತ ಡಬಲ್ ಜನ ಇದ್ರಿ. ಮಾತ್ರ ಒಂಥರ ವಿಶೇಷ ಕಂಬಳ ಅಂತ ಹೇಳಕ್ಕೆ ಮಾತ್ರ vaddmbettu kambala. ಎಲ್ಲರೂ ದಯವಿಟ್ಟು ನಮ್ಮ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿಗೆ ನಮ್ಮ ಈ ವಿಡಿಯೋ ಮುಕ್ತಾಯ ಮಾಡ್ತಿದ್ದು ನಾವು.